ಹಾಯ್ ಸ್ನೇಹಿತರೆ, welcome back my YouTube channel. ನಾನು ನಿಮ್ಮ ಪ್ರೀತಿಯ ಮಿಸ್ಟರ್ DK. ಸ್ನೇಹಿತರೆ, ಇವತ್ತೇನು ಈ ಯಾವುದಕ್ಕೆ ಸಂಬಂಧಪಟ್ಟದ ಮಾಹಿತಿ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ, ಏನು ಎತ್ತ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ಫುಲ್ಲು ಕ್ಲಾರಿಟಿ ನಾನು ನಿಮಗೆ ಕೊಡ್ತೀನಿ. ನನಗೆ ಎಷ್ಟು ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ, ಆದರೆ ಸಂಪೂರ್ಣವಾಗಿ ಒಂದು ಮಾಹಿತಿನೇ ಹೇಳ್ತೀನಿ ನೋಡಿ. ನನಗೆ ತಿಳಿದಿರೋ ಅಷ್ಟು, ನನಗೆ ನನ್ನ ಜ್ಞಾನಕ್ಕೆ ಬಂದಿರೋಷ್ಟು ಮಾತ್ರ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ, ಸರಿನಾ? ಹಾಗೆಯೇ ಯಾರಿನ್ನೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಸ್ನೇಹಿತರೆ, ಏನು ಈ ಸೌಜನ್ಯ ಪ್ರಕರಣ ಸುಮಾರು ಒಂದು ತಿಂಗಳಿಂದ, ಅದರಲ್ಲೂ 15 ದಿವಸದಿಂದ ಸಿಕ್ಕಾಪಟ್ಟೆ ವೈರಲ್ ಆಗಿ ಎಲ್ಲ ಕಡೆ ತುಂಬಾ ತುಂಬ ವೈರಲ್ ಆಗಿರೋವಂಥ ವಿಷಯ ಅಂದರೆ ಸೌಜನ್ಯ ಪ್ರಕರಣ. ಸೊ ಸೌಜನ್ಯ ಪ್ರಕರಣ ಎಲ್ರಿಗೂ ಯಾವಾಗಿಂದ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ. ನನಗನ್ಸಿರೋ ಪ್ರಕಾರ ಈಗ ಒಂದು 4-5 ವರ್ಷದಿಂದಂತೂ ಸೌಜನ್ಯ ಪ್ರಕರಣ 100% ಎಲ್ಲರಿಗೂ ಗೊತ್ತಿದೆ ಅಲ್ವಾ? ಯಾರಿಗೇನು ಗೊತ್ತಿಲ್ಲ ಅನ್ನೋ ಹಾಗಿಲ್ಲ, ಯಾರಿಗೇನು ತಿಳಿದಿಲ್ಲ ಅನ್ನೋ ಹಾಗೂ ಇಲ್ಲ, ಎಲ್ರಿಗೂ ಕೂಡ ಗೊತ್ತಿರೋವಂಥ ಮ್ಯಾಟ್ರೇ ಇದು. ಆದರೆ ಈಗ ಯಾಕೆ ಈ ವಿಷಯನ ಎತ್ತಾ ಇದ್ದಾರೆ ಅಲ್ವಾ? ನಾವು ಯೋಚನೆ ಮಾಡಬೇಕಾಗಿರೋದೆ ಒಂದು, ಇನ್ನೂ ನ್ಯಾಯ ಸಿಕ್ಕಿಲ್ಲ. ಇನ್ನೊಂದು, ನಮ್ಮ ಕೈಲಿ ನ್ಯಾಯ ಕೊಡ್ಸೋಕ್ಕಾಗುತ್ತಾ? ಆಗಲ್ಲ. ಆದರೆ ಧ್ವನಿ ಎತ್ತಿದ್ರೆ ಮಾತ್ರ ನ್ಯಾಯ ಕೊಡಿಸ್ಬೋದು ಅನ್ನೋದು ಎಲ್ಲರನ್ನ ಒಂದು ಪರಿಕಲ್ಪನೆ ಇರಬಹುದು. ಆದರೆ ನನ್ನ ಅನಿಸಿಕೆನ ಹೇಳ್ತೀನಿ ನೋಡಿ, ನಾವು ಧ್ವನಿ ಎತ್ತಿದಾಗ ಅಲ್ಲಿ ಸ್ವಲ್ಪ ರೈಸ್ ಆಗ್ಬೋದು, ಇಲ್ಲ ಪ್ರಕರಣ ಬಗ್ಗೆ ಇನ್ನಷ್ಟು ಅರಿವು ಮೂಡಿಸೋ ಪ್ರಯತ್ನ ಪಡಬಹುದು. ಆದರೆ ನಾವು ಧ್ವನಿ ಎತ್ತುವಾಗ ಯಾವ ಸಮಯ, ಯಾವ ಸಂದರ್ಭ ಅನ್ನೋದನ್ನ ನೋಡಿ ಧ್ವನಿ ಎತ್ತಬೇಕು. ಹಾಗೇನೆ ಸ್ನೇಹಿತರೆ, ಯಾರು ಧ್ವನಿ ಎತ್ತುತ್ತಾ ಇದ್ದಾರೆ, ಯಾಕಾಗಿ ಧ್ವನಿ ಎತ್ತುತ್ತಾ ಇದ್ದಾರೆ, ಎಂತಕ್ಕೋಸ್ಕರ ಇವ್ರು ಧ್ವನಿ ಎತ್ತುತ್ತಾ ಇದ್ದಾರೆ ಅನ್ನೋದು ಕೂಡ ನಾವು ತಿಳ್ಕೋಬೇಕು. ಯಾಕಂದ್ರೆ ಕೆಲವರು ಹಣಕಾಸಿಗೋಸ್ಕರ ಈ ವಿಷಯನ ಧ್ವನಿ ಎತ್ತುತ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಕ್ಕೆ ಸರಿ ತಪ್ಪು ನನಗೆ ಗೊತ್ತಿಲ್ಲ. ಆದರೆ ಧ್ವನಿ ಎತ್ತುವಂಥವ್ರು ನ್ಯಾಯವಾಗಿದ್ದಾರಾ, ಕರೆಕ್ಟಾಗಿದ್ದಾರಾ ಅನ್ನೋದನ್ನ ತಿಳ್ಕೋಬೇಕು ಫಸ್ಟ್ ಅಲ್ವಾ? ಯಾವನ್ಯಾವನೋ ಧ್ವನಿ ಎತ್ತಿ ಇವತ್ತು ಸೌಜನ್ಯ ಅನ್ನೋ ಹೆಸರು ಒಂದು ಅಕ್ಷಯ ಪಾತ್ರೆ ಆಗಿದೆ ಹೊರತು ನ್ಯಾಯದ ಪಾತ್ರೆ ಆಗಿಲ್ಲ ಇನ್ನು. ಅದು ಇನ್ನೂ ಹಲವಾರು ವರ್ಷಗಳು ಹೋದ್ರೂ ಕೂಡ ಅದು ನ್ಯಾಯ ಪಾತ್ರೆ ಆಗಕ್ಕೆ ಸಾಧ್ಯನೇ ಇಲ್ಲ ನನ್ನ ಅನ್ಸಿರೋ ಪ್ರಕರಣ. ಯಾಕಂದ್ರೆ ಕೈಯಲ್ಲಿ ಅಧಿಕಾರ ಇದೆ, ಸರ್ಕಾರ ಕೈಯಲ್ಲಿ ಅಧಿಕಾರ ಇದೆ, ಅಲ್ಲಿರುವಂಥ ಅಧಿಕಾರಿಗಳಿಗೆ ಒಂದಿಷ್ಟು ಅಧಿಕಾರಗಳಿದೆ, ಅಂಥವ್ರೆ ಏನು ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಲಕ್ಷ್ಮಿ ಅನ್ನೋ ಒಂದು ತಾಂಡವ ಆಡ್ತಾ ಇದೆ ಅಲ್ಲಿ. ಅದು ತಪ್ಪು ಯಾರು ಮಾಡಿದ್ದಾರೆ ಬಿಟ್ಟಿದ್ದಾರೆ ಅದು ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನನಗೆ ಅಷ್ಟು ಕ್ಲಾರಿಟಿ ಇಲ್ಲ ಅಲ್ವಾ? ಆದರೆ ಅಧಿಕಾರಿ ಅನ್ನೋ ಒಬ್ಬ ವ್ಯಕ್ತಿಯ ಹತ್ರ ಅಧಿಕಾರ ಅನ್ನೋ ಅಸ್ತ್ರ ಇದ್ದಾಗ ಅವನೇ ಕೈ ಕಟ್ಟಿ ಲಕ್ಷ್ಮಿಗೆ ತಲೆಬಾಗಿದ್ದಾನೆ ಅಲ್ಲಿ.
ಆಗ ನಮ್ಮಂಥ ಯೂತ್ಗಳಾಗಿರ್ಬೋದು, ನಮ್ಮಂಥ ಯೂಟ್ಯೂಬರ್ಸ್ ಆಗಿರ್ಬೋದು, ನಮಗಿಂತ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಇದ್ದಾರಲ್ಲ ಅವರೆಲ್ಲ ಆಗಿರ್ಬೋದು, ಏನು ಮಾಡೋಕ್ಕೆ ಸಾಧ್ಯ? ಮಾಡಬಹುದು. ಯಾವಾಗ ಎಲ್ಲರೂ ಒಗ್ಗೂಡಬೇಕು. ಯೂಟ್ಯೂಬಲ್ಲಿ ಒಂದು ಸ್ಟಾರ್ ವಾರ್ ನಡೀತಿತ್ತು ಸ್ವಲ್ಪ ದಿನಗಳ ಹಿಂದೆ, OG ಅಂತ, ಒರಿಜಿನಲ್ ಗ್ಯಾಂಗ್ಸ್ಟಾರ್ ಅವ್ರ ಪ್ರಕಾರ. ನನ್ನ ಪ್ರಕಾರ ನಾನು ಹೇಳ್ಬೇಕಂದ್ರೆ ಒರಿಜಿನಲ್ ಗಾಂಡುಗಳು. ಯಾವನ್ಯಾವನ್ನು OG ಅಂತ ಅನ್ಕೋತಿದ್ದ ಅವನಿಗೆ ಇದು ಅನ್ವಯ ಆಗುತ್ತೆ. ಯಾಕಂದ್ರೆ ಇವತ್ತು ಒರಿಜಿನಲ್ ಗ್ಯಾಂಗ್ಸ್ಟಾರ್ಗಳು, ಒರಿಜಿನಲ್ ಗಾಂಡುಗಳು ಎಲ್ಲ ಎಲ್ಲೋಗಿದ್ದಾರೆ? ತನ್ನ ಹಿತದೃಷ್ಟಿಗೋಸ್ಕರ, ತನ್ನ ಏನಂತಾರೆ ಸ್ವಾರ್ಥಕ್ಕೋಸ್ಕರ ಯೂಟ್ಯೂಬ್ನ ಬೆಳೆಸ್ಕೊಂಡು ಬೆಳೀತಾ ಇರೋರು ತುಂಬ ಜನ ಇಲ್ಲಿ. ಅಷ್ಟು ಜನ ಸಬ್ಸ್ಕ್ರೈಬರ್ ಇದ್ದಾರೆ, ಅಷ್ಟು ವ್ಯೂಸ್ ಬರುತ್ತೆ. ಪ್ರತಿಯೊಬ್ಬನು ಇದರ ಪ್ರಕರಣ ಧ್ವನಿ ಎತ್ತಿದ್ರೆ ಇವತ್ತಿನ ದಿನ ಸೌಜನ್ಯಕ್ಕೆ ಒಂದು ಬೆಂಬಲ ಇನ್ನೂ ಜಾಸ್ತಿ ಸಿಕ್ತಿತ್ತೇನು. ಯಾಕಂದ್ರೆ ಹಲವಾರು ವ್ಯಕ್ತಿಗಳು ಎತ್ತಬೇಕು. ಮಿನಿಮಮ್ ಏನಿಲ್ಲ ಅಂದ್ರೆ ನನಗೊತ್ತಿರೋ ಪ್ರಕಾರ ಒಂದು 4,000 ರಿಂದ 5,000 ಜನ ಯೂಟ್ಯೂಬರ್ಸ್ ಇದ್ದಾರೆ. ಎಲ್ರೂ ಒಂದೊಂದು ವಿಡಿಯೋ ಮಾಡ್ತು ಅಂತಂದ್ರೆ ಎಷ್ಟು ವೈರಲ್ ಆಗುತ್ತೆ. ಪ್ರತಿಯೊಬ್ಬ ಯೂಟ್ಯೂಬ್ ಕಮ್ಯುನಿಟಿ ಅಂತ ಮಾಡ್ಕೊಂಡಿದ್ದಾರೆ. ಯೂಟ್ಯೂಬ್ ಕಮ್ಯುನಿಟಿಯಲ್ಲಿ 100 ಜನ ಇದ್ರೆ 5 ಜನ ವಿಡಿಯೋ ಮಾಡಿದ್ದಾರೆ ಅಲ್ವಾ? ಅದರಲ್ಲಿ ಸ್ವಲ್ಪ ದುಡ್ಡುಗೋಸ್ಕರನೂ ಮಾಡಿದ್ದಾರೆ. ಸೊ ಸಮೀರ್ ಬಗ್ಗೆ ಹೇಳಬೇಕು ಅಂತಂದರೆ, ಸಮೀರ್ ಓಕೆ, ಒಳ್ಳೆ ವಿಡಿಯೋ ಮಾಡಿದ್ದಾರೆ, ಒಳ್ಳೆ ಎಡಿಟಿಂಗ್ ಮಾಡಿದ್ದಾನೆ, ಓಕೆ ಫೈನ್, ಎಲ್ಲನೂ ಒಪ್ಕೋತೀನಿ. ಆದರೆ ಪರ್ಟಿಕ್ಯುಲರ್ ಆಗಿ ಸಮೀರ್ ಬಗ್ಗೆ ಕೆಲವೊಂದು ವಿಷಯಗಳನ್ನ ನಾನು ಮಾತಾಡಬೇಕು. ಸೌಜನ್ಯ ವಿಷಯಕ್ಕೆ ನೀನು ತಲೆ ಹಾಕಿದ್ದು ನನಗೆ ತುಂಬಾ ಇಷ್ಟ ಆಯಿತು. ಹಲವಾರು ಮಾಹಿತಿಗಳ ಕಡೆಯಿಂದ ಬಂದಿದ್ದಂತೂ ಏನಪ್ಪ ಅಂದರೆ, ಸೌಜನ್ಯ ಪ್ರಕರಣ ಮಾತಾಡೋದಕ್ಕೆ ಸಮೀರು ದುಡ್ಡು ತಗೊಂಡಿದ್ದಾನೆ ಅಂತ. ನೀನು ದುಡ್ಡಾರು ತಗೊಂಡಿರು, ಏನಾದ್ರು ತಗೊಂಡಿರು, ಅದು ನನಗೆ ಬೇಡ. ಆದರೆ ನೀನು ಧ್ವನಿ ಎತ್ತಿದ್ದು ನನಗೆ ಖುಷಿ ಆಯಿತು, ಓಕೆನಾ? ಸೆಕೆಂಡ್ ಒನ್, ಸೌಜನ್ಯ ಪ್ರಕರಣದಲ್ಲಿ ಧ್ವನಿ ಎತ್ತಿದಾಗೆ ಹಲವಾರು ಮಹಿಳೆಯರಿಗೆ, ಮಕ್ಕಳಿಗೆ ಅನ್ಯಾಯ ಆಗಿದೆ. ಅಲ್ಲಿ ನಿನ್ನ ಧ್ವನಿ ಯಾಕೆ ಎತ್ತಿಲ್ಲ ಅನ್ನೋದು ಅಲ್ವಾ? ಅದನ್ನು ಯೋಚನೆ ಮಾಡ್ಬೇಕು ನಾವು. ಯಾರೋ ಒಬ್ಬ ವ್ಯಕ್ತಿ ಏಕಾಏಕಿಯಾಗಿ ಬಂದು ಧ್ವನಿ ಎತ್ತಿದ್ದಾನೆ ಅಂದಷ್ಟು ನಾವು ಮೂರ್ಖರಾಗಿ ನಾವು ಅದ್ರ ಹಿಂದೆ ಹೋಗ್ಬಾರ್ದು. ಧ್ವನಿ ಎತ್ತಿರೋದು ಸರಿ, ಆದರೆ ಅವನು ತಲೆಯಲ್ಲಿ ಮೈಂಡಲ್ಲಿ ಏನು ಇಟ್ಕೊಂಡು ಧ್ವನಿ ಎತ್ತಿದ್ದಾನೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ಅದು ಇಟ್ಕೊಂಡಿದ್ದಾನೋ ಇಟ್ಕೊಂಡಿಲ್ವೋ ಸೆಕೆಂಡ್ರಿ, ಆದರೆ ಆ ವ್ಯಕ್ತಿ ಯಾವುದ್ರ ಬಗ್ಗೆ ಮಾತಾಡಿದ್ದಾನೆ, ಆ ಹಿನ್ನೆಲೆ ಏನು, ಹಿಂದೆಗಡೆ ಅವನು ವಿಡಿಯೋ ಮಾಡಿರೋಂಥ ಎಲ್ಲದೂ ಕೂಡ ಇದ್ರ ಸಂಬಂಧಪಟ್ಟಿರೋದ ಅನ್ನೋದನ್ನ ನಾವು ಫಸ್ಟು ತಿಳ್ಕೊಬೇಕು. ಹಾಗಾಗಿ ಆಮೇಲೆ ಧರ್ಮಸ್ಥಳ ಮತ್ತು ಮಂಜುನಾಥ ಬಗ್ಗೆ ಮಾತಾಡೋ ಅಧಿಕಾರ ಯಾರಿಗೂ ಇರೋದಿಲ್ಲ. ಯಾಕಂದರೆ ನಾನು ಒಬ್ಬ ಹಿಂದೂ ಆಗಿ ಹೇಳ್ತೀನಿ, ಧರ್ಮಸ್ಥಳ ಮಂಜುನಾಥ ಆಗಲಿ ಧರ್ಮಸ್ಥಳ ಕ್ಷೇತ್ರ ಆಗಲಿ ಬಂದು ನನಗೆ ಹೇಳಿಲ್ಲ ಒಬ್ರನ್ನ ರೇಪ್ ಮಾಡು, ಒಬ್ರನ್ನ ಆ ಸನ್ನಿಧಿ ನನಗೆ ಹೇಳಿಲ್ಲ ಅಲ್ವಾ? ಹೇಳ್ತಿರೋದು ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಆ ಪರ್ಟಿಕ್ಯುಲರಾಗಿ ಅವೆರಡು ಹೆಸರ ಬಿಟ್ಬಿಟ್ಟು ಬೇರೆ ಯಾರಿದ್ದಾರೆ ಕೊಲೆಗಾರನ್ನ ಹಿಡಿಯೋದಕ್ಕೆ ನಾವು ಪ್ರಯತ್ನ ಪಡಬೇಕೇ ಹೊರತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಧರ್ಮ, ಒಂದು ಜಾಗದ ಸ್ಥಳದ ಬಗ್ಗೆ ನಾವು ಮಾತಾಡೋಕೆ ಹೋಗ್ಬಾರ್ದು. ಸೊ ನನಗೆಲ್ಲೋ ಒಂದು ಕಡೆ ಬೇಜಾರಾಯಿತು, ಧರ್ಮಸ್ಥಳ ಅಂತ ಯಾಕೆ ಹೆಸರು ತತ್ತೀರಾ? ಈಗ ನಾನು ಕಳ್ತನ, ದರೋಡೆ, ಕೊಲೆಗಾರ ಎಲ್ಲ ಆಗಿದ್ರು ನಮ್ಮ ತಂದೆ ಕಾರಣ ಅಲ್ಲ ಅದಕ್ಕೆ. ಯಾಕೆ ಹೇಳಿ? ಅವ್ರು ನಮ್ಮ ತಂದೆ ಹೇಳ್ಕೊಟ್ಟಿರಲ್ಲ, ಅದು ನನ್ನಲ್ಲಿ ಬಂದಿರುವಂಥದ್ದು, ನಾನು ಕಲ್ತಿರೋಂಥ ಕಚಡ ಕೆಲಸ ಆಗಿರುತ್ತೆ. ಹೋಗಿ ನನ್ನ ತಂದೆನ ದೂರಿದ್ರೆ ಏನು ಲಾಭ ಸಿಗೋದಿಲ್ಲ ಅಲ್ವಾ? ಕಳ್ಳ ನಾನಾಗಿರ್ತೀನಿ, ಕೊಲೆಗಾರ ನಾನಾಗಿರ್ತೀನಿ, ಅತ್ಯಾಚಾರಿ ನಾನಾಗಿರ್ತೀನಿ, ನನ್ನನ್ನು ಹಿಡ್ದು ಗಲ್ಲಿಗೇರ್ಸಿದ್ರೆ ಒಂದು ನ್ಯಾಯ ಸಿಗುತ್ತೆ. ಹಾಗೇನೆ ಪರ್ಟಿಕ್ಯುಲರ್ ಆಗಿ ಯಾವ ವ್ಯಕ್ತಿ ಅಲ್ಲಿ ಕೊಲೆ ಮಾಡಿದ್ದಾನೆ, ಯಾವ ವ್ಯಕ್ತಿ ಅಲ್ಲಿ ಈ ಪ್ರಕರಣನ ಮುಚ್ಚೋದಕ್ಕೆ ಎಲ್ಲ ತರಹದ ತಯಾರಿ ಮಾಡ್ಕೊಂಡಿದ್ದಾನೆ, ಆ ವ್ಯಕ್ತಿನ ಹಿಡ್ದು ಒಂದು ಶಿಕ್ಷೆ ಕೊಡ್ಸಿದ್ರೆ ಅದಕ್ಕೆ ಒಂದು ನ್ಯಾಯ, ಓಕೆನಾ? ಯಾವುದೇ ಧರ್ಮದ ಬಗ್ಗೆ ಆಗಲಿ, ಯಾವುದೇ ಧರ್ಮ, ಆ ಧರ್ಮ ಈ ಧರ್ಮ ಅಂತ ಹೊಡೆದಾಡಬೇಡಿ. ಹಾಗೆ ಯಾವ ಧರ್ಮದ ಬಗ್ಗೆನೂ ಯಾರು ಮಾತಾಡೋಕೆ ಹೋಗ್ಬೇಡಿ. ಕ್ರಿಶ್ಚಿಯನ್ ಆಗಿರ್ಬೋದು, ಇಸ್ಲಾಂ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಅವ್ರವ್ರ ಪದ್ಧತಿ ಅವ್ರವ್ರಿಗೆ ಹೆಚ್ಚು. ಎಲ್ರಿಗೂ ಬದುಕೋ ಹಕ್ಕು ಇಲ್ಲಿದೆ, ದಬ್ಬಾಳಿಕೆ ಮಾಡೋ ಅಂಥ ಹಕ್ಕು ಯಾವನಿಗೂ ಇಲ್ಲ ಇಲ್ಲಿ, ಸರಿನಾ? ಹಾಗಾಗಿ ಸಮೀರ್ ಅವರೇ, ನೀವು ಧ್ವನಿ ಎತ್ತಿದ್ದೀರಾ, ಧ್ವನಿ ಎತ್ತಾದ್ಮೇಲೆ ಇಷ್ಟು ದಿನ ಖಾಲಿ ಕೂತಿದ್ದೀರಾ, ದಯವಿಟ್ಟು ಬೇರೆ ಎಲ್ಲಾದ್ರ ಬಗ್ಗೆ ಧ್ವನಿ ಎತ್ತಿ ಅಲ್ವಾ? ಎಲ್ಲ ಪರ್ಟಿಕ್ಯುಲರ್ ಆಗಿ ಧ್ವನಿ ಎತ್ಕೊಂಬನ್ನಿ. ನಿಮ್ಮ ಇಸ್ಲಾಮಲ್ಲೂ ಸ್ವಲ್ಪ ಕಚಡ ಕೆಲಸಗಳು ನಡೆದಿದ್ದಾವೆ, ನಿಮ್ಮ ಇಸ್ಲಾಮಲ್ಲಿ ಏನೇನು ನಡೀತಿದೆ, ಎಲ್ಲೆಲ್ಲಿ ದೌರ್ಜನ್ಯ ನಡೀತಿದೆ, ದಯವಿಟ್ಟು ಅದನ್ನು ಎತ್ತಿ. ಯಾಕಂದ್ರೆ ಎಲ್ಲರಿಗೂ ಗೊತ್ತಾಗಬೇಕು ಅಲ್ವಾ? ಪರ್ಟಿಕ್ಯುಲರ್ ಆಗಿ ಬರೀ ಇದ್ರ ಬಗ್ಗೆನೇ ನಿಮ್ಮ ಕಂಟೆಂಟ್ ಎಲ್ಲ ಬಂದು ಒಂದು ಹಿಂದೂ ಧರ್ಮದ ಬಗ್ಗೆನೇ ಆಗಿದೆ. ನೀವು ವಿರೋಧಿ ಅಂತ ನಾನು ಹೇಳ್ತಾ ಇಲ್ಲ, ದಯವಿಟ್ಟು ಎಲ್ಲ ಧರ್ಮದ ಬಗ್ಗೆನೂ ಎತ್ತಿ ಅಲ್ವಾ? ಆಗ ಒಂದು ನ್ಯಾಯ ಸಿಗುತ್ತೆ. ಆದರೆ ನೀನು ಸೌಜನ್ಯದ ಮೇಲೆ ಎತ್ತಿದಂಥದ್ದು ನನಗೆ ತುಂಬಾನೇ ಖುಷಿ ಇದೆ, ಯಾಕಂದ್ರೆ ನಾನು ತುಂಬ ರೆಸ್ಪೆಕ್ಟ್ ಕೊಡ್ತೀನಿ ಅದಕ್ಕೆ. ಹಾಗೇನೆ ನೀನು ಎಲ್ಲರಿಗೂ ರೆಸ್ಪೆಕ್ಟ್ ಕೊಡ್ತೀಯ ಅನ್ನಾಗಿದ್ರೆ ಎಲ್ಲ ಧರ್ಮದ ಬಗ್ಗೆನೂ ಮಾಡು. ಎಲ್ಲ ಧರ್ಮದಲ್ಲೂ ಕಚಡಗಳಿದೆ, ಎಲ್ಲ ಧರ್ಮದಲ್ಲೂ ಕಳ್ಳರಿದ್ದಾರೆ, ಎಲ್ಲ ಧರ್ಮದಲ್ಲೂ ಕೊಲೆಗಾರರಿದ್ದಾರೆ. ಎಲ್ಲರನ್ನೂ ಹಿಡಿ, ಎಲ್ಲರ ಬಗ್ಗೆನೂ ವಿಡಿಯೋ ಮಾಡು, ಜನ ನಿನ್ನನ್ನು ಮೆಚ್ತಾರೆ. ನೀನು ಹಣಕಾಸಿನ ಹಿಂದೆ ಹೋಗಿದೀಯ ಅಂತಂದ್ರೆ ಯಾವನು ನಿನ್ನ ಮೆಚ್ಚೋದಿಲ್ಲ, ಸರಿನಾ? ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ನಿಮಗೆ ಗೊತ್ತು ಇಲ್ಲಿ ಏನೇನು ನಡೀತಿದೆ, ಏನೇನು ನಡೀತಾ ಇಲ್ಲ ಅಂತ. ಯಾರೇ ಒಬ್ಬ ಹಿಂದೂ ಆಗಲಿ, ಯಾರೇ ಒಬ್ಬ ಮುಸಲ್ಮಾನ್ ಆಗಲಿ, ಕ್ರಿಶ್ಚಿಯನ್ ಆಗಲಿ, ತಪ್ಪಿನ ಪರ ನಿಂತ್ಕೊಳ್ಳಿ, ತಪ್ಪನ್ನ ತಪ್ಪು ಅಂತ ಹೇಳಿ, ನ್ಯಾಯಕ್ಕೆ ಸಪೋರ್ಟ್ ಮಾಡಿ. ತಪ್ಪು ಮಾಡ್ದೋ ನಮ್ಮ ಧರ್ಮದವನಾಗಿರಲಿ, ಬೇರೆ ಧರ್ಮದವನಾಗಿರಲಿ, ಯಾವನೇ ಆಗಿರಲಿ, ಮೊದಲು ನಾವಿಲ್ಲಿ ಮನುಷ್ಯರು ಅಲ್ವಾ? ಅದಾದ್ಮೇಲೆ ನಮಗೂ ಒಂದೊಂದು ಧರ್ಮ ಇದೆ. ಹಾಗಂತ ಧರ್ಮನ ಬಿಡಿ ಅಂತ ಯಾರಿಗೂ ಹೇಳ್ತಾ ಇಲ್ಲ. ಧರ್ಮನ ಪ್ರೀತಿ ಮಾಡಿ, ಫಸ್ಟು ಮನುಷ್ಯರಾಗಿ, ಆಮೇಲೆ ಧರ್ಮನ ಪ್ರೀತಿ ಮಾಡಿ. ಆವಾಗ ನೀನು ಮನುಷ್ಯನಾಗಿ ಹುಟ್ಟಿದ್ದಕ್ಕೂ ಕೂಡ ಒಂದು ಸಾರ್ಥಕ ಇರುತ್ತೆ, ಸರಿನಾ? ನಾನು ಹೇಳ್ತಾ ಇರೋದ್ರಲ್ಲಿ ತಪ್ಪೇನಾರ ಇದ್ರೆ ದಯವಿಟ್ಟು ಕ್ಷಮೆ ಇರಲಿ. ಆದರೆ ನನ್ನ ಅನಿಸಿಕೆಗಳನ್ನ, ನನಗೆ ಈ ಸಮಾಜದಲ್ಲಿ ಕಾಣುವಂಥದ್ದುಗಳನ್ನ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಇಲ್ಲಿ ಹಣಕಾಸಿಗೋಸ್ಕರ ವಿಡಿಯೋ ಮಾಡೋರು ತುಂಬ ಜನ ಆಗಿದ್ದಾರೆ.
ದುಡ್ಡಿದ್ರೆ ಸರಿ ಇರೋದನ್ನ ತಪ್ಪು ಮಾಡ್ತಾರೆ, ತಪ್ಪಿರೋದನ್ನ ಸರಿ ಮಾಡ್ತಾರೆ. ಹಾಗೇನೆ ಇಷ್ಟು ವರ್ಷಗಳಿಂದ ನಡೀತಾ ಬಂತ ಇರುವಂಥ ವಿಷಯಗಳಲ್ಲಿ ಈಗ ಸಡನ್ ವೈರಲ್ ಆಗೋಂಥದ್ದು ಏನಿಲ್ಲ. ಯಾಕಂದರೆ ಥರ್ಡ್ I Subrahmanya ಅವರು ಇದ್ದಾರೆ ಗೊತ್ತಾ, ನಾನು ಅವ್ರನ್ನ ತುಂಬ ಇಷ್ಟಪಡ್ತೀನಿ. ಯಾಕಂದರೆ ಆ ವ್ಯಕ್ತಿ ತುಂಬಾ ಸೌಜನ್ಯ ಬಗ್ಗೆ ವಿಡಿಯೋ ಮಾಡಿದ್ದಾರೆ, ಹ್ಯಾಟ್ಸಪ್. ಯಾಕಂದರೆ ಆ ವ್ಯಕ್ತಿ ಕೊಟ್ಟಿರೋಂಥ ಮಾಹಿತಿ ಸಮೀರ್ ಇನ್ನೂ 50% ಕೊಟ್ಟಿಲ್ಲ. ಆದರೆ ಸಮೀರ್ ಯಾಕೆ ಈ ವಿಷಯ ಎತ್ತದ, ಎಲ್ಲಿಂದ ಬಂತು, ಅದೆಲ್ಲ ನನಗೆ ಬೇಡ. ಆದರೆ ವಿಷಯ ಎತ್ತಿದ್ದು ಖುಷಿ. ಇನ್ನು ಮುಂದೆ ಎಲ್ಲಾದ್ರ ಬಗ್ಗೆನೂ ವಿಷಯ ಎತ್ತು, ಆವಾಗ ನಿನ್ನ ಮೇಲೆ ರೆಸ್ಪೆಕ್ಟ್ ಇನ್ನೂ ತುಂಬ ಜಾಸ್ತಿ ಆಗುತ್ತೆ. ಇಲ್ಲ ನೀನು ಇದಕ್ಕೇನೆ ಸ್ಟಾಪ್ ಆದೆ ಅಂತಂದರೆ ನೀನು ಯಾವ ಥರ ವ್ಯಕ್ತಿ ಅನ್ನೋದನ್ನ ನಾವು ಹೇಳೋ ಅವಶ್ಯಕತೆ ಇಲ್ಲ. ಸೊ ತಮಾಗಿ ತಾನೇ ತಿಳಿಯುತ್ತೆ, ಓಕೆನಾ? ಹಾಗೇನೆ ಸೌಜನ್ಯ ಪ್ರಕರಣಕ್ಕೆ 100% ನ್ಯಾಯ ಸಿಗುತ್ತಾ ಸಿಗಲ್ವಾ ಅನ್ನೋರಿಗೆ ನನ್ನ ಒಂದು ಮಾತು, 100% ಇದು ನನಗೆ ಗೊತ್ತಿರೋ ಪ್ರಕಾರ ನ್ಯಾಯ ಸಿಗೋದಿಲ್ಲ. ಯಾಕೆ ಅಂತ ಹೇಗೆ ಅಂತ ನೀವು ಕೇಳ್ಬೋದು. ಹಣ ಮತ್ತು ಅಧಿಕಾರ ಇವೆರಡು ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ನ್ಯಾಯ ಅನ್ನೋ ಪದ ಅಳಿಸೋಗಿ ಅನ್ಯಾಯ ಅನ್ನೋ ನ್ಯಾಯ ದೇವತೆ ತಿರುಗಾಡ್ತಾ ಇರ್ತಾಳೆ. ಅಲ್ಲಿ ನ್ಯಾಯಕ್ಕೆ ಜಾಗ ಇರೋದಿಲ್ಲ, ಅನ್ಯಾಯಕ್ಕೆ ಮಾತ್ರ ಜಾಗ ಇರುತ್ತೆ. ಈಗ ಕೆಲವೊಂದು ಜಾಗದಲ್ಲಿ ಕೆಲವೊಂದು ಕೇಸ್ಗಳಲ್ಲಿ ಇದೇ ಜಾಸ್ತಿ ಆಗಿರೋದು. ಇದರಿಂದಾಗಿ ನನ್ನ ಅನಿಸಿಕೆ ಅಲ್ಲ, ನನ್ನ ಮನದಾಳದ ಮಾತು, ಸೌಜನ್ಯ ಪ್ರಕರಣಕ್ಕೆ ಖಂಡಿತವಾಗಿ ನ್ಯಾಯ ಸಿಗೋದಿಲ್ಲ. ಕೊಲೆಗಾರ ಯಾರು ಅನ್ನೋದು ಕೂಡ ಯಾರಿಗೂ ತಿಳಿಯೋದಿಲ್ಲ. ಇದೊಂದು ಕೇಸು ಖುಲಾಸೆ, ಸರಿನಾ? ಇದು ಯಾರು ಮಾಡಿದ್ರು ಏನು ಬಿಟ್ಟರು ಅನ್ನೋದು ಇವತ್ತು ಅವ್ರ ತಂದೆ ತೀರಿದ್ದಾರೆ, ನಾಳೆ ಅವರ ರಿಲೇಷನ್ ಎಲ್ಲರೂ ತೀರೋಗ್ತಾರೆ. ಈ ಪ್ರಕರಣ ಅಲ್ಲಿಗೇನೆ ನಿರ್ನಾಂಶ ಆಗುತ್ತೆ. ಈ ಸೌಜನ್ಯ ಅನ್ನೋ ಅಕ್ಷಯ ಪಾತ್ರೆನ ಎತ್ಕೊಂಡು ಕೆಲವರು ದುಡ್ಡು ಮಾಡ್ತಾರೆ. ಆ ದುಡ್ಡು ಮಾಡೋರು ಚೆನ್ನಾಗಿರ್ತಾರೆ, ಅವ್ರ ಮನೆಯವರೇ ಹಾಳಾಗಿ ಹೋಗ್ತಾ ಇದ್ದಾರೆ. ದಯವಿಟ್ಟು ನ್ಯಾಯಕ್ಕಾಗಿ ಹೊಡೆದಾಡಿ, ಅನ್ಯಾಯಕ್ಕಾಗಿ ಹೋಗಿ ತಲೆಬಾಗಬೇಡಿ. ನ್ಯಾಯ ಇದ್ದ ಕಡೆ ತಲೆಬಾಗಿ, ಸರಿನಾ? ದುಡ್ಡಿಗೋಸ್ಕರ ಮೈ ಮಾರ್ಕೋಬೇಡಿ, ದುಡ್ಡಿಗೋಸ್ಕರ ನ್ಯಾಯ ಮಾರ್ಕೋಬೇಡಿ, ದುಡ್ಡಿಗೋಸ್ಕರ ನಿನ್ನನ್ನು ನೀನು ಮಾರ್ಕೋಬೇಡಿ. ಇಲ್ಲಿ ನಡೀತಾ ಇರೋದೇ ಅದು. ಸ್ನೇಹಿತರೆ, ನನ್ನ ಮನದಾಳದ ಮಾತು ನಾನು ಇಷ್ಟು ಹೇಳಿದ್ದೀನಿ. ಇದರಲ್ಲಿ ಏನು ತಪ್ಪಿದೆಯೋ ಸರಿ ಇದೆಯೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಮನಸ್ಸಿನ ಮಾತು ಎಲ್ಲನೂ ಕೂಡ ಹೇಳಿದ್ದೀನಿ. ನಿಜವಾಗ್ಲೂ ನಾನು ಇವಾಗಲೂ ಹೇಳ್ತೀನಿ ನೋಡಿ, ಸೌಜನ್ಯ ನಮ್ಮ ಅಕ್ಕ ತಂಗಿ ಅನ್ನೋದಕ್ಕಿಂತ ನಮ್ಮ ತಾಯಿ ಇದ್ದಾಗೆ. ನನ್ನ ಗೊತ್ತಿರೋ ಪ್ರಕಾರ ನಿಜವಾಗ್ಲೂ ನ್ಯಾಯ ಸಿಗೋದಿಲ್ಲ, ಖಂಡಿತವಾಗಿಯೂ ಸಿಗೋದಿಲ್ಲ. ಯಾಕಂದರೆ ಅಧಿಕಾರ, ಹಣ ತುಂಬಾ ಆಟ ಆಡ್ತಾ ಇದೆ ಸೌಜನ್ಯ ಲೈಫಲ್ಲಿ. ಸೊ ಅದರಿಂದ ನಮಗೆ ನ್ಯಾಯ ಸಿಗೋದಿಲ್ಲ. ಇನ್ನು ಮುಂದಾದರೂ ಹೆಣ್ಣು ಮಕ್ಕಳು ಎಚ್ಚರಿಕೆಯಿಂದ ಇರಿ. ಹಾಗೇನೆ ನೀವು ಯಾವ ಥರ ಇರ್ತೀರಾ ಅದ್ರ ಮೇಲೆ ಎಲ್ಲ ಡಿಪೆಂಡ್ ಆಗುತ್ತೆ, ಓಕೆನಾ? ನಾನು ಏನು ಭಯಬಿಟ್ಟು ಹೇಳೋದಿಲ್ಲ, ಮುಂದೊಂದು ವಿಡಿಯೋದಲ್ಲಿ ಎಲ್ಲನೂ ಹೇಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರ್ತೀನಿ. Love you all, take care, bye.